ಪರಿಹಾರ ಸಿಗ ಸಾಧ್ಯ ದಯಮಾಡಿ ಅಧ್ಯಕ್ಷರೇ ನಿಮ್ಮ ಕೈ ಮುಗಿದ ಪ್ರಾರ್ಥನೆ ಮಾಡ್ತೀನಿ ಈ ಕಬ್ಬಿನ ಆ ಆ ಟ್ರ್ಯಾಕ್ಟರ್ ಮಾಲೀಕರನ್ನ ನ್ಯಾಯ ನಮ್ಮ ಸರ್ಕಾರ ಈ ಕೆಲಸ ಸಕಲ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕು ತುರ್ತಾಗಿ ಈ ಕಾರ್ಯವನ್ನು ಮಾಡಬೇಕು ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಇದರಿಂದ ಒತ್ತಾಯ ಮಾಡ್ತೀನಿ ದಯಮಾಡಿ ಇದಕ್ಕೆ ಒಂದು ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಅಧ್ಯಕ್ಷರ ಕೊನೆಯದಾಗಿ ನನ್ನದು ಬೇಡಿಕೆ ನೀವು ನನಗೆ ಸಮಯ ಕೊಡೋದಿಲ್ಲ ನನಗೆ ಗೊತ್ತಿದ್ದು ಇನ್ಮೇಲೆ ನೀವು ಶಟರ್ ಯಾವಾಗ ಕೂತ್ರಿ ಆ್ಯಕ್ಷನ್ ಸ್ಟಾರ್ಟ್ ಆಗಿದೆ ನೀವು ಹಿಂದೆ ಕೂತಿದ್ರೆ ಇನ್ನೊಂದು ಸ್ವಲ್ಪ ಮಾತಾಡ್ಬೇಕು ಅನ್ನೋದಿತ್ತು ನನಗೆ ಯಾವಾಗ ಪೊಸಿಷನ್ದಾಗ ಬಂದು ಕುಂತ್ರಿ ಅದು ಆದೇಶ ಮಾಡ್ಲಿಕ್ಕೆ ನೀವು ಪೊಸಿಷನ್ಗೆ ಬಂದಿರಿ ಅನ್ನೋದು ಅರ್ಥ ಆಗಿದೆ ಕೊನೆಯದಾಗಿ ಅಧ್ಯಕ್ಷರೇ ನಮ್ಮ ಭಾಗದ ಎಲ್ಲ ಶಾಸಕರೊಂದು ಬೇಡಿಕೆ ಏನು ಆ ಭಾಗಕ್ಕೆ ಏನಿವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಡಿಕೊಂಡು ಡಾಕ್ಟರ್ ಅಜಯ್ ಸಿಂಗ್ ಅವರನ್ನು ಅಧ್ಯಕ್ಷರ ಮಾಡಿ ನಾನಾ ಭಾಗದಾಗ ಅನೇಕ ಜಿಲ್ಲೆಗಳ ಉಸ್ತುವಾರಿ ಸಚಿವನಾಗಿ ನೋಡಿದ ಅಧ್ಯಕ್ಷರು ಎಷ್ಟೊಂದು ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಂದು ಕ್ಷೇತ್ರಕ್ಕೆ ಎರಡ್ ನೂರು ಮುನ್ನೂರು ನಾಲ್ಕುನೂರು ಕೋಟಿ ಬರುತ್ತೆ ಈ ಬಯಲು ಸೀಮೆ ಅವರೇ ರೆಡ್ಡಿ ಅವ್ರೆ ರೆಡ್ಡಿ ಆಯ್ ನೀವು ಕೂದಲಿಗೆ ಬೇಡ ಮತ್ತೆ ಈಗ ರೈರಡಿ ಬಹಳ ಕಡಿಮೆ ಬರುತ್ತೆ ಅವ್ರು ಫೈನಾನ್ಸ್ ಕಂಟಿನ್ಯೂ ಮಾಡಿ ತಗೊಂಡಿದ್ದೆ ನಮ್ದು ವಿನಂತಿ ಏನಂದ್ರೆ ನಮ್ಮನ್ನೆಲ್ಲ ಬಯಲು ಸೀಮೆಯೊಳಗೆ ಹಾಕಿಬಿಟ್ಟು ಬಯಲು ಸೀಮೆ ಒಳಗೆ ಎಪ್ಪತ್ತೆರಡು ಜನ ಅಧ್ಯಕ್ಷರೇ ಈ ಬಯಲು ಸೀಮೆಯೊಳಗೆ ನಮಗ್ ದುಡ್ಡು ಬರ್ತದೆ ಬರ್ತದಂದ್ರೆ ಈ ಎಪ್ಪತ್ತೆರಡು ಜನರಿಗೆ ನಾನು ಶಾಸಕನಾಗಿ ಇವತ್ತಿಗೆ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯ್ತು ನನ್ನ ಕ್ಷೇತ್ರಕ್ಕೆ ಬಂದಿರೋದು ಒಂದು ಕೋಟಿನೂ ದಾಟ್ಲೇ ಇಲ್ಲ ಅಧ್ಯಕ್ಷ ಇಪ್ಪತ್ ಇಪ್ಪತ್ತೈದು ವರ್ಷದಾಗ ಒಂದು ಕೋಟಿ ವರ್ಷಕ್ಕೆ ಇಪ್ಪತ್ತು ಲಕ್ಷ ಬರಲಿಲ್ಲ ಈಗ ಮನ್ಯ ನಮ್ಮ ಕಳಿಸಿದ್ದಾರೆ ಮೂವತ್ತು ಲಕ್ಷದ ಕಾಮಗಾರಿ ತಗೋಬೇಕು ಅಂತ ಇದು ಯಾವಾಗ ಎರಡು ವರ್ಷ ಆದ್ಮೇಲೆ ಹಿಂದಿನ ಸಾಲಿನಲ್ಲಿ ಬರ್ಲೇ ಇಲ್ಲ ಅದಕ್ಕೆ ದಯಮಾಡಿ ನಮ್ದು ವಿನಂತಿ ವಿನಂತಿ ಓಕೆ ಈ ಬಯಲು ಸೀಮೆಯಿಂದ ನಮ್ಮನ್ನು ಕಿತ್ ಹಾಕಿ ಆಯ್ತು ಆ ಬಯಲು ಸೀಮೆಯಿಂದ ನಮ್ಮನ್ನು ಹೊರಗ್ತ ಈ ಆರು ಜಿಲ್ಲೆಗಳೇನಿದಾವಲ್ಲ ಈ ಆರು ಜಿಲ್ಲೆ ಅಭಿವೃದ್ಧಿಗೋಸ್ಕರ ಒಂದು ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತ ಸ್ಥಾಪನೆ ಮಾಡಿಕೊಂಡು ಈ ಬರುವ ಬಜೆಟ್ ಈ ವರ್ಷಕ್ಕ ಐದು ಸಾವಿರ ಹತ್ತು ಸಾವಿರ ಕೋಟಿ ಕೂಡ ಹೇಳೋದಲ್ಲ ಈ ವರ್ಷದನ್ನ ಪ್ರಾರಂಭ ಮಾಡಿ ಆಯ್ತು ಈ ವರ್ಷ ಪ್ರಾರಂಭ ಮಾಡಿ ಮೊದಲನೇ ಕಂತಾಗಿ ಒಂದು ಸಾವಿರ ಕೋಟಿ ಮೊದಲ ಪ್ರಾರಂಭ ಇಟ್ಟು ಶುರು ಮಾಡಿ ನಾವು ಚೆನ್ನಾಗಿ ಕೆಲಸವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಹಂತ ಹಂತವಾಗಿ ಅದನ್ನು ಏರಿಸ್ತಾ ಹೋಗುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ನಾನು ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು ಒಂದು ಪ್ರಕಟಣೆ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ ನೂರ ಹದಿನೆಂಟರ ಮೇರೆಗೆ ಈ ಕೆಳಗಂಡ ವಿಧೇಯಕಗಳನ್ನು ದಿನಾಂಕ ಹದಿನೆಂಟು ಹನ್ನೆರಡು ಇಪ್ಪತ್ತಿಪ್ಪ ತಿದ್ದುಪಡಿಗಿಲ್ಲ ತಿದ್ದುಪಡಿ ಗಲಿಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸುತ್ತಾರೆ ಒಂದು ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ತಿದ್ದುಪಡಿ ವಿಧೇಯಕ ನಾಲ್ಕು ಚಾಣಕ್ಯ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ನಾಲ್ಕು ಕರ್ನಾಟಕ ಹಣಕಾಸು ಸಂಸ್ಥೆಗಳಲ್ಲಿ ಠೇವಣಿದಾರರ ಹಿತಾಸಕ್ತಿ ಸಂರಕ್ಷಣಾ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ನಾಲ್ಕು ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮತ್ತು ನಿರ್ವಹಣೆಯ ವಿನಿಯಮನ ಹಾಗೂ ನಿಯಂತ್ರಣ ತಿದ್ದುಪಡಿ ವಿಧೇಯಕ ಇಪ್ಪತ್ ಇಪ್ಪತ್ನಾಲ್ಕು

ಅಧ್ಯಕ್ಷರೇ ಉತ್ತರ ಭಾರತ ಒಂದು ನಿಮಿಷ ಒಂದೇ ನಿಮಿಷ ಮಾನ್ಯ ಸಭಾಧ್ಯಕ್ಷರೇ ಸೌದಿಯವರು ಒಂದು ಮಾತು ಹೇಳಿದರು ನಬಾರ್ಡ್ ಸಂಸ್ಥೆಯಿಂದ ಇಡೀ ಇಂಡಿಯಾ ದೇಶದಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ರೈತರು ಕೊಡುವಂಥ ಒಂದು ಕಾರ್ಯಕ್ರಮ ರೂಪಿಸಿದರು ಮೊನ್ನೆ ಏನು ನಬಾರ್ಡಿಂದ ಕಮ್ಮಿ ಬರ್ತಾ ಇದೆ ಮುಂಚೆ ಎಂಬತ್ತೈದು ಪರ್ಸೆಂಟ್ ಇತ್ತು ತೊಂಬತ್ತು ಅಂತ ಈಗ ರಾಜ್ಯ ಸರ್ಕಾರದಿಂದ ಕಳಿಸ್ಕೊಟ್ಟಿದ್ದಾರೆ ಎರಡೂ ಪಕ್ಷದಿಂದ ಮಾಡಿದ್ದಾರೆ ಅಂತ ಹೇಳಿದ್ರು ನಾವೇನು ಹಿಂದೆ ಬಿದ್ದಿಲ್ಲ ದೇವೇಗೌಡರು ಸಹ ಪ್ರಧಾನ ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತೆ ಇದು ಗವರ್ನರ್ಗೆ ನಬಾರ್ಡ್ ಚೇರ್ಮನ್ರಿಗೆ ಒಂಬತ್ತು ಸಾವಿರದ ನೂರ ಇಪ್ಪತ್ತು ಕೋಟಿ ಇವತ್ತು ಏನು ಬರಬೇಕು ಕೊಡಬೇಕು ಅಂತ ಹೇಳಿ ಕಳಿಸೋದಕ್ಕೆ ಲೆಟ್ರಿ ಪಕ್ಷದ ವತಿಯಿಂದ ಮಾಡಿದ್ವಿ ಅದನ್ನ ಸಭೆ ನಿಮ್ಮ ಪರ್ಮಿಷನ್ ಅಲ್ಲಿ ಈಗ ನಮ್ಮ ಅನ್ನಪೂರ್ಣ ಫಸ್ಟ್ ಟೈಮ್ ಗೆದ್ದು ಬಂದಿದ್ದ ಕೇಳಿದ್ದಾರೆ ಎರಡು ನಿಮಿಷ ಒಂದು ಆದಷ್ಟು ನೆಕ್ಸ್ಟ್ ಮಾಡಿ ಮಾನ್ಯ ಸಭಾಧ್ಯಕ್ಷರೇ ಗಣಿನಾಡು ಸಂಡೂರು ಮತಕ್ಷೇತ್ರದ ಜನಪ್ರತಿನಿಧಿಯಾಗಿ ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶ ಮಾಡಿದ್ದೇನೆ ನನ್ನ ಮೊದಲನೆಯ ಅಧಿವೇಶನದಲ್ಲಿ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ ನಮ್ಮ ಸಂಡೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯನ್ನು ನೂರು ಹಾಸಿಗೆಯಿಂದ ಇನ್ನೂರು ಹಾಸಿಗೆ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸಿದ ನಮ್ಮ ಆರೋಗ್ಯ ಸಚಿವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಈಗ ಮೇಲ್ದರ್ಜೆಗೆ ಏರಿಸಿದಂಥ ನಮ್ಮ ಆಸ್ಪತ್ರೆಯಲ್ಲಿ ಈಗ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರಸೂತಿ ತಜ್ಞರು ಸೇವಾ ನಿವೃತ್ತಿಯನ್ನು ಹೊಂದಿದ್ದಾರೆ ಅವರ ಜಾಗಕ್ಕೆ ಮತ್ತೊಬ್ಬ ಪ್ರಸೂತಿ ತಜ್ಞರನ್ನು ನೇಮಿಸಲು ನಾನು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ ಹಾಗೆಯೇ ಮಕ್ಕಳ ತಜ್ಞರು ರೇಡಿಯೋಲಜಿಸ್ಟು ಮತ್ತು ಹೆರಿಗೆ ತಜ್ಞರ ಕಾ ಹುದ್ದೆಗಳು ಖಾಲಿ ಇದ್ದು ಅದಕ್ಕೆ ನಾವು ಚಿಕಿತ್ಸೆಗೋಸ್ಕರ ದೂರದ ಬಳ್ಳಾರಿ ಮತ್ತು ಹೊಸಪೇಟೆ ಮತ್ತು ಕೂಡ್ಲಿಗೆಗೆ ಹೋಗುವ ಒಂದು ಅನಿವಾರ್ಯತೆ ಇದೆ ಅದಕ್ಕೋಸ್ಕರ ತಾವು ದಯಮಾಡಿ ನನ್ನ ಕ್ಷೇತ್ರದ ತಾಲೂಕು ಆಸ್ಪತ್ರೆಗೆ ವೈದ್ಯರ ಒಂದು ಕೊರತೆಯನ್ನು ನೀಗಿಸಬೇಕಂತೇಳಿ ಮನವಿ ಮಾಡಿಕೊಳ್ತೇನೆ ಹಾಗೆಯೇ ನಮ್ಮ ನನ್ನ ಕ್ಷೇತ್ರದ ಸ್ವಾಮಿಹಳ್ಳಿ ಗ್ರಾಮವು ಗಣಿಗಾರಿಕೆಯಿಂದ ಕೂಗಳತೆ ದೂರದಲ್ಲಿದ್ದು ಅಲ್ಲಿನ ಗಣಿಬಾಧಿತ ಸಾರ್ವಜನಿಕರ ಅನುಕೂಲಕ್ಕಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಾಣ ಆಗಿ ಈಗ ನಮಗೆ ಅಲ್ಲಿ ಸಿಬ್ಬಂದಿ ಅವಶ್ಯಕತೆ ಇರುತ್ತದೆ ಅದಕ್ಕೋಸ್ಕರ ಕೂಡ ತಾವು ಅಲ್ಲಿ ಸಿಬ್ಬಂದಿಗೆ ನೇಮಕ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ ಮತ್ತು ಚುನಾವಣೆ ಆಯ್ಕೆಯಾದ ನಂತರ ನಾನು ನನ್ನ ಕ್ಷೇತ್ರದಲ್ಲಿ ಅನೇಕ ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿದ್ದೆ ಅಲ್ಲಿ ಗಡಿಗ ಗಡಿ ಗ್ರಾಮದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ತಮಗೆ ತಾಲೂಕು ಕೇಂದ್ರದಲ್ಲಿ ಒಂದು ವಿದ್ಯಾರ್ಥಿ ನಿಲಯವನ್ನು ಮಾಡಿಕೊಡ್ಬೇಕು ನನ್ನಲ್ಲಿ ಮನವಿ ಮಾಡಿಕೊಂಡಿದ್ದಾರೆ ಅದಕ್ಕೋಸ್ಕರ ಅವರ ಧ್ವನಿಯನ್ನು ತಮಗೆ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ವಿದ್ಯಾರ್ಥಿ ನಿಲಯವನ್ನು ನಮಗೆ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಹಾಗೆಯೇ ನನ್ನ ಕ್ಷೇತ್ರ ಸಂಡೂರು ಕರ್ನಾಟಕದ ರಾಜ್ಯದ ಗಣಿಗಾರಿಕೆಯ ಕೇಂದ್ರ ಸ್ಥಾನ ಕಬ್ಬಿಣದ ಅದಿರಿನ ಗಣಿ ಕಂಪನಿಗಳು ದೇಶದ ಬೃಹತ್ ಉಕ್ಕು ಮೆದು ಕಬ್ಬಿಣ ಸಿಮೆಂಟ್ ಪೇಂಟ್ ಕಾರ್ಖಾನೆಗಳು ಉಷ್ಣ ವಿದ್ಯುತ್ ಸ್ಥಾವರಗಳು ನನ್ನ ಕ್ಷೇತ್ರದಲ್ಲಿವೆ ಇದು ನಮ್ಮ ರಾಜ್ಯದ ಹೆಮ್ಮೆ ಮತ್ತು ಆರ್ಥಿಕ ಶಕ್ತಿಯೂ ಹೌದು ಇಷ್ಟೆಲ್ಲ ಉದ್ಯಮಗಳು ಇರುವ ನನ್ನ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದ ಎಲ್ಲ ದುಡಿಯುವ ಕೈಗಳಿಗೆ ಉದ್ಯೋಗ ದೊರಕಿಸುವುದು ಮತ್ತು ಯುವಕ ಯುವತಿಯರನ್ನು ಇಂಡಸ್ಟ್ರಿ ಫಿಟ್ ವರ್ಕ್ ಫೋರ್ಸ್ ಆಗಿ ರೂಪಿಸುವುದು ನನ್ನ ಕನಸು ಈ ಯೋಜನೆಯಲ್ಲಿ ಸ್ಥಳೀಯ ಕಂಪನಿಗಳ ಜೊತೆಗೆ ನಾನು ಈಗಾಗಲೇ ಸಮಾಲೋಚನೆ ಮಾಡಿದ್ದೇನೆ ನನ್ನ ಕ್ಷೇತ್ರದ ತೋರಣಗಲ್ಲಿನಲ್ಲಿ ಸರ್ಕಾರಿ ಡಿಪ್ಲೊಮಾ ಕಾಲೇಜ್ ಸ್ಥಾಪಿಸಲು ಮಂಜೂರಾತಿ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ ಹಾಗೆಯೇ ಡಿ ಎಮ್ ಎಫ್ ಮತ್ತು ಸಿ ಎಸ್ ಆರ್ ಯೋಜನೆಯಲ್ಲಿ ಕಾಲೇಜು ಕಟ್ಟಡಗಳ ನಿರ್ಮಾಣವನ್ನು ನಾವು ಮಾಡಿಕೊಳ್ತೇವೆ ನನ್ನ ಕ್ಷೇತ್ರದ ಸ್ಥಳೀಯ ಮಹಿಳೆಯರ ಸಬಲೀಕರಣಕ್ಕಾಗಿ ಸಂಡೂರು ಪಟ್ಟಣದಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಸ್ಥಾಪಿಸಲು ಮಂಜೂರಾತಿ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ ನನ್ನ ಕ್ಷೇತ್ರದ ಜನತೆ ನನ್ನ ಮೇಲಿಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಂಡು ಅವರ ಆಶೋತ್ತರಗಳಿಗೆ ಸ್ಪಂದಿಸಲು ನಾನು ಈ ಸದನದ ಮೂಲಕ ಸರ್ಕಾರದ ಸಹಕಾರವನ್ನು ಕೋರುತ್ತೇನೆ ಧನ್ಯವಾದಗಳು ಮಾತನಾಡಿ ಸರ್ ಅಭಯ್ ಪಾಟೀಲ್ ಧನ್ಯವಾದಗಳು ಹೇಳಬೇಕು ದಯಮಾಡಿ ಪ್ಲೀಸ್ ನಾನು ನೋಡ್ತಾನೆ ಇದೀನಿ ಸಭಾಧ್ಯಕ್ಷರೇ ಕೋರ್ಟ್ ನಲ್ಲಿ ಮಾಡಬೇಕು ರೂಲ್ ಸಿಕ್ಸ್ಟೀನ್ ತರ್ತಾ ಇದ್ದೀನಿ ಆಗೇನಾದ್ರು ತಾವು ತರ್ಲೇಬೇಕು ಅಂತ ಕಾನೂನಲ್ಲಿ ಅವಕಾಶ ಇದ್ರೆ ದಯವಿಟ್ಟು ಯಾರಿಗೆ ಬೇಕಾದ್ರೂ ಮಾತಾಡಕ್ ಬಿಡಿ ನಾನ್ ಬೇಡ ಅಂತ ಹೇಳಲ್ಲ ನ್ಯಾಯಯುತವಾಗಿ ನನಗೂ ಮಾತಾಡಕ್ಕೆ ಅವಕಾಶ ಕೊಡಿ ಅಂತ ತಮ್ಮಲ್ಲಿ ಕೇಳ್ತೀನಿ ಮನೆ ಸಮಾಧ್ಯಕ್ಷರೇ ಎಫ್ ಎಸ್ ಎಲ್ ವರದಿಯಲ್ಲಿ ದೃಢ ಆಗಿರ್ತೀವಿ

ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಆದಂತಹ ಅನ್ಯಾಯ ಆಗಿರ್ಬೋದು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಯಾವಾಗಿಂದ ಈ ಸುವರ್ಣಸೌಧ